ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே. ஓம் ஓம் சக்தியே amma தாயே, amma தாயே, ஓம் சக்தி ஓம் சக்தி.
ಓಂ ಶಕ್ತಿ. ಗುರುವಡಿ ಶರಣಂ, ತಿರುವಡಿ ಶರಣಂ. Melmaruvathur ಸ್ವಯಂಭು ಆದಿಪರಾಶಕ್ತಿ ಸಿದ್ಧರ್ಪೀಠದಲ್ಲಿ ತೈಪೂಸ ಶಕ್ತಿಮಾಲೆ Irumudi ಮಹೋತ್ಸವ 2025-2026. ತಾಯಿ ಆದಿಪರಾಶಕ್ತಿಯ ಆಶೀರ್ವಾದದೊಂದಿಗೂ ಪೂಜ್ಯನೀಯ ಅಮ್ಮನವರ ಕರುಣಾನುಗ್ರಹದೊಂದಿಗೆ ಡಿಸೆಂಬರ್ 15, 2025ರಿಂದ ಜನವರಿ 31, 2026ರವರೆಗೆ ಪ್ರತಿದಿನ ಬೆಳಗ್ಗೆ 4 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ.
ನಿಮ್ಮ ನ್ಯಾಯವಾದ ಕೋರಿಕೆಗಳೆಲ್ಲವೂ ನೆರವೇರಲು ಅಮ್ಮನವರನ್ನು ಮನಸಾರೆ ಪ್ರಾರ್ಥಿಸಿ ಶಕ್ತಿಮಾಲೆ ಧರಿಸಿ ವ್ರತವಿದ್ದು ಅಮ್ಮನಿಗೆ Irumudi ಸಲ್ಲಿಸುವ ಸದಾವಕಾಶ. ಶಕ್ತಿಮಾಲೆ Irumudi ಸಲ್ಲಿಸಲು ನಿಮ್ಮ ಹತ್ತಿರದ ಆದಿಪರಾಶಕ್ತಿ ವಾರಪೂಜಾ ಮಂಡಳಿ ಅಥವಾ ಶಕ್ತಿಪೀಠವನ್ನು ಸಂಪರ್ಕಿಸಿ. ಎಲ್ಲರೂ ಧರಿಸೋಣ ಶಕ್ತಿಮಾಲೆ Irumudi, ಅನುಗ್ರಹವ ಪಡೆಯೋಣ ಭಕ್ತಿಯಿಂದ ಬೇಡಿ.
ಗುರುವಾಗಿ ಬಂದು ನಮ್ಮ ಆಧ್ಯಾತ್ಮಿಕ ಮತ್ತು ಜೀವನದಲ್ಲಿ ಬದಲಾವಣೆ ತಂದ ನಮ್ಮ ಬಂಗಾರು ದೈವ ಅವತರಿಸಿದ ಮರುವತ್ತೂರ್ ಮಣ್ಣಿನಲ್ಲಿ ಬಂದು Irumudi ಸಲ್ಲಿಸಿ ಅಮ್ಮನ ಅನುಗ್ರಹ ಪಡೆಯೋಣ. ನಮ್ಮ ಗುರುದೈವ ಹೇಳಿಕೊಟ್ಟಿರುವ ಮಾರ್ಗವನ್ನು ಅನುಸರಿಸೋಣ. ಶಕ್ತಿಮಾಲೆಯ ಬಗ್ಗೆ ಇನ್ನೂ ಹೆಚ್ಚಿನ ವಿವರಗಳನ್ನು ತಿಳಿದುಕೊಳ್ಳಲು ನಮ್ಮ Bangaru Amma Kannada ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಓಂ ಶಕ್ತಿ.
OmSakthi.
ಓಂ ಶಕ್ತಿ. ಮಗುವಿಗೆ ಯಾವಾಗ ಹಸಿವಾಗುತ್ತದೆ, ಯಾವಾಗ ಹಾಲುಣಿಸಬಹುದು ಎಂಬುದನ್ನರಿತು ತಾಯಿ ಉಣಿಸುತ್ತಾಳೆ. ಅದರ ಹಾಗೆಯೇ ನಿಮಗೆ ಸ್ವಲ್ಪ ಸ್ವಲ್ಪವಾಗಿ ಭಕ್ತಿಯನ್ನು ಉಣಿಸುತ್ತಾ ಬರುತ್ತಿದ್ದೇನೆ. ಯಾವ ರೀತಿಯಲ್ಲಿ ಪೋಷಿಸಬೇಕೋ ಆ ರೀತಿಯಲ್ಲೆಲ್ಲ ನಿಮಗೆ ಭಕ್ತಿಯನ್ನು ಪೋಷಿಸುತ್ತಿದ್ದೇನೆ. ಮಗು ಚೆನ್ನಾಗಿ ಬೆಳೆಯಬೇಕು ಎನ್ನುವುದಕ್ಕಾಗಿ ಒಂದೇ ಸಮಯದಲ್ಲಿ ಅಧಿಕವಾದ ಆಹಾರವನ್ನು ತಿನ್ನಿಸಿದರೆ ಅದು ಅಜೀರ್ಣವನ್ನು ಉಂಟಾಗಿಸಿಬಿಡುತ್ತದೆ. ಅದರ ಹಾಗೆ ನಿಮ್ಮ ಬಳಿಯಲ್ಲಿ ಒಂದೇ ಸಮನೆ ಭಕ್ತಿಯನ್ನು ತುಂಬಿದರೆ ನಿಮ್ಮಿಂದ ಅದನ್ನು ಸ್ವೀಕರಿಸಲು ಸಾಧ್ಯವಾಗುವುದಿಲ್ಲ. ಇದು ಅಮ್ಮನವರ ದೈವವಾಣಿ.
OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.